ಆಗಲಿ ಆಗಲಿ.
ಬಿ.ಶಿವಣ್ಣ ಸಚಿವರಾಗಲಿ.
ಆಗಲಿ ಆಗಲಿ.
ಬಿ.ಶಿವಣ್ಣ ಸಚಿವರಾಗಲಿ.
ಆನೇಕಲ್ ಕ್ಷೇತ್ರದ ಶಾಸಕರಾದ ಬಿ.ಶಿವಣ್ಣರವರಿಗೆ ರಾಜ್ಯ ಕಾಂಗ್ರೆಸ್ ಸರ್ಕಾರದಲ್ಲಿ ಸಚಿವ ಸ್ಥಾನ ಸಿಗುವಂತಾಗಲಿ ಎಂದು ಸರ್ಜಾಪುರ ಬ್ಲಾಕ್ ಯುವ ಕಾಂಗ್ರೆಸ್ ವತಿಯಿಂದ ಆನೇಕಲ್ ತಾಲೂಕಿನ ಮುಗಳೂರು ಬೇಟೆ ವೆಂಕಟರಮಣ ಸ್ವಾಮಿ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಹಾಗೆಯೇ 101 ತೆಂಗಿನಕಾಯಿಯನ್ನು ದೇವಾಲಯದ ಆವರಣದಲ್ಲಿ ಒಡೆಯಲಾಯಿತು. ಇನ್ನು ಕಾರ್ಯಕ್ರಮದ ನೇತೃತ್ವವನ್ನು ಸರ್ಜಾಪುರ ಬ್ಲಾಕ್ ಯುವ ಕಾಂಗ್ರೆಸ್ ಉಪಾಧ್ಯಕ್ಷರಾದ ಪ್ರಜ್ವಲ್ ರವರು ವಹಿಸಿದ್ರು. ಹಾಗೆಯೇ ಯುವ ಕಾಂಗ್ರೆಸ್ ಜಿಲ್ಲಾ ಉಪಾಧ್ಯಕ್ಷ ಎಲ್.ಮನೋಹರ್ ರವರ ಮಾರ್ಗದರ್ಶನದಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಇನ್ನು ದೇವರ ಸನ್ನಿಧಿಯಲ್ಲಿ ಜನಪ್ರಿಯ ಶಾಸಕರಾದ ಬಿ.ಶಿವಣ್ಣರವರ ಭಾವಚಿತ್ರವಿಟ್ಟು ವಿಶೇಷ ಪೂಜೆ ಸಲ್ಲಿಸಿ ನಂತರ ಯುವ ಕಾಂಗ್ರೆಸ್ ಪದಾಧಿಕಾರಿಗಳು "ಆಗಲಿ ಆಗಲಿ ಬಿ.ಶಿವಣ್ಣರವರು ಸಚಿವರಾಗಲಿ" ಎಂದು ಘೋಷಣೆಗಳನ್ನು ಕೂಗಿದರು. ಹಾಗೆಯೇ ವಿಶೇಷವಾಗಿ 101 ತೆಂಗಿನಕಾಯಿಯನ್ನು ಒಡೆದು "ಆಗಲಿ ಆಗಲಿ ಬಿ.ಶಿವಣ್ಣರವರು ಸಚಿವರಾಗಲಿ" ಎಂದು ಘೋಷಣೆಗಳನ್ನು ಕೂಗಿದ ದೃಶ್ಯ ಕಂಡುಬಂತು. ಬಳಿಕ ಅನ್ನದಾಸೋಹವನ್ನು ಆಯೋಜಿಸಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ಆನೇಕಲ್ ಬ್ಲಾಕ್ ಯುವ ಕಾಂಗ್ರೆಸ್ನ ಉಪಾಧ್ಯಕ್ಷರಾದ ಜೈ ಭೀಮ್ ಸೂರ್ಯ, ಯುವ ನಾಯಕರಾದ ಸಿಂಗೇನ ಅಗ್ರಹಾರ ಮಧು, ಯುವ ಕಾಂಗ್ರೆಸ್ನ ಸರ್ಜಾಪುರ ಮಹೇಶ್, ಅಂಬರೀಶ್, ಶ್ರೀಕಾಂತ್, ನೆರಿಗೆ ರವಿಕುಮಾರ್, ವೆಂಕಟೇಶ್, ಯಶವಂತ್, ಮಂಜುನಾಥ್, ಶ್ರೀಹರಿ, ಕತರಗುಪ್ಪೆ ಸುನೀಲ್, ಶಶಿ, ಸುದೀಪ್, ನಯನ್, ತಿಪ್ಪಸಂದ್ರ ಸೀನಾ, ಮಧು, ಕಿಶೋರ್, ಪ್ರಕಾಶ್, ತರುಣ್, ಗೋಣಿಘಟ್ಟಪುರ ಅರುಣ್, ಪ್ರವೀಣ್, ಕಾರ್ತಿಕ್, ತಿರುವರಂಗ ರವಿ, ನಾಗೇಶ್, ಮದನ್, ಮಹೇಶ್, ಗೌತಮ್, ಕಗ್ಗಲಿಪುರ ಸಂತೋಷ್ ಮತ್ತು ಸ್ನೇಹಿತರು ಹಾಜರಿದ್ದರು.
ಆನೇಕಲ್ ಕ್ಷೇತ್ರೆ ಪ್ರಜಾಪ್ರತಿನಿಧಿ ಶ್ರೀ ಶಿವಣ್ಣಗಾರುನಾಮಧೇಯಸ್ಯ ಭಗವತ್ಪ್ರಸಾದೇನ ಏತತ್ ಯಜಮಾನಸ್ಯ ಸಂಕಲ್ಪಿತ ಪ್ರಕಾರೇಣ ಸರ್ವೇಷಾಂ ಭಗವತ್ಪ್ರಸಾದೇನ ಶ್ರೀ ವಿಜಯಲಕ್ಷ್ಮೀ ದಿವ್ಯ ಅನುಗ್ರಹ ಪ್ರಸಾದೇನ ಉತ್ತಮೋತ್ತಮ ರಾಜಯೋಗ ಅನುಗ್ರಹ ಪ್ರಸಾದ ಸಿದ್ಧ್ಯರ್ಥಂ ಉತ್ತಮೋತ್ತಮ ಪದವಿ ಅಧಿಕಾರ ಪ್ರಸಾದ ಸಿದ್ಧ್ಯರ್ಥಂ ಉತ್ತಮೋತ್ತಮ ಮಂತ್ರಿ ಪದವಿ ಅನುಗ್ರಹ ಪ್ರಸಾದ ಸಿದ್ಧ್ಯರ್ಥಂ ಶ್ರೀ ವೆಂಕಟೇಶ್ವರ ಸ್ವಾಮಿ ವಾರಿ ದಿವ್ಯ ಪ್ರಾರ್ಥನಂ ಕರಿಷ್ಯೇತಿ ಸಂಕಲ್ಪ್ಯ.
ಆಗಲೇ ಆಗಲೇ
ಬಿ ಶಿವಣ್ಣ ಸಚಿವರಾಗಲಿ.
ಆಗಲೇ ಆಗಲೇ
ಬಿ ಶಿವಣ್ಣ ಸಚಿವರಾಗಲಿ.
ಆಗಲೇ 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 ಬಿ ಶಿವಣ್ಣಗೆ ಬಿ ಶಿವಣ್ಣಗೆ ಬಿ ಶಿವಣ್ಣಗೆ
ಬಿ ಶಿವಣ್ಣ ಸಚಿವರಾಗಲಿ. ಬಿ ಶಿವಣ್ಣ ಸಚಿವರಾಗಲಿ. ಬಿ ಶಿವಣ್ಣ ಸಚಿವರಾಗಲಿ. ಮನೋಹರಣ್ಣಗೆ ಶಿವಣ್ಣವ್ರಿಗೆ ಮನೋಹರಣ್ಣಗೆ ಶಿವಣ್ಣ ಅವ್ರಿಗೆ
ಪವನ್ಗೆ.
ಜೈ.
ಇಂದು ಇತಿಹಾಸ ಪ್ರಸಿದ್ಧ ಶ್ರೀ ಬೇಟೆ ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ನಮ್ಮ ತಾಲೂಕಿನ ಹೆಮ್ಮೆಯ ಜನಪ್ರಿಯ ಶಾಸಕರಾದಂಥ ಸನ್ಮಾನ್ಯ ಬಿ ಶಿವಣ್ಣನವರಿಗೆ ಮುಂದೆ ಸಚಿವ ಸ್ಥಾನ ಸಿಗಲೇಬೇಕು ಅಂದ್ಬಿಟ್ಟು, ಆ ದೇವರು ಆಶೀರ್ವಾದ ಮಾಡಲಿ ಅಂದ್ಬಿಟ್ಟು ಇವತ್ತು ನಮ್ಮ ಸರ್ಜಾಪುರ ಬ್ಲಾಕ್ ಯುವ ಕಾಂಗ್ರೆಸ್ನ ಉಪಾಧ್ಯಕ್ಷರಾದ ಶ್ರೀ ಪವನ್ ರವರ ನೇತೃತ್ವದಲ್ಲಿ ವಿಶೇಷವಾಗಿ ಪೂಜೆ ಮಾಡಿ ಹರಕೆಯನ್ನು ಹೊತ್ಕೊಳ್ಳುವಂಥ ಕಾರ್ಯಕ್ರಮವನ್ನು ಮಾಡಿದ್ದೀರಿ. ಇದಕ್ಕೆ ಮಾರ್ಗದರ್ಶನ ನೀಡಿದಂಥ ನಮ್ಮ ಯುವ ಕಾಂಗ್ರೆಸ್ನ ಪ್ರಮುಖ ನಾಯಕರಾದಂಥ ಸನ್ಮಾನ್ಯ ಶ್ರೀ ಎಲ್ ಮನೋಹರಣ್ಣವರ ಮಾರ್ಗದರ್ಶನದಲ್ಲಿ ನಾವು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ಥರ ಕಾರ್ಯಕ್ರಮಗಳನ್ನ ಮಾಡ್ತೀರಿ. ನಮ್ಮ ಶಾಸಕರು ಸಚಿವರಾಗಿ ನಮ್ಮ ತಾಲೂಕಿನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಪಡಿಸ್ಬೇಕು ಅಂದ್ಬಿಟ್ಟು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ.
ಇಂದು ಇತಿಹಾಸ ಪ್ರಸಿದ್ಧ ಶ್ರೀ ಬೇಟೆ ವೆಂಕಟರಮಣ ಸ್ವಾಮಿ ದೇವಾಲಯ ಮುಗ್ಳೂರಲ್ಲಿ ನಮ್ಮ ನೆಚ್ಚಿನ ಜನಪ್ರಿಯ ಶಾಸಕರಾದ ಬಿ. ಶಿವಣ್ಣನವರಿಗೆ ಸಚಿವ ಸ್ಥಾನ ಸಿಗಲೆಂದು ವಿಶೇಷ ಪೂಜೆಯನ್ನು ಸಲ್ಲಿಸ್ತಾ ಇದ್ದೀವಿ. ನಮ್ಮ ಶಾಸಕರು ಸಚಿವರಾಗಲಿ ಎಂದು, ನಮ್ಮ ಸಚಿವರಾಗಿ ಇನ್ನೂ ಅಭಿವೃದ್ಧಿಗಳು ಮಾಡಲೆಂದು ಆಶಿಸ್ತೀವಿ. ಮತ್ತು ಈ ಕಾರ್ಯಕ್ರಮ ಮಾಡಲು ಮಾರ್ಗದರ್ಶನ ಆದ ನಮ್ಮ ಎಲ್ ಮನೋಹರಣ್ಣವರು, ಮತ್ತು ಸರ್ಜಾಪುರ ಸದಾಮಣ್ಣ, ಸರ್ಜಾಪುರ ಸೀನಣ್ಣವರು ಮತ್ತು ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮೋಹನ್ ಬಾಬು ಅವರು, ಆಮೇಲೆ ಗೋನ್ಗೇಟ್ಪುರ ರಾಮಣ್ಣನವರು, ಮತ್ತು ನಮ್ಮ ನೆರಿಗೆ ಮೂರ್ತಿಯವರು, ಆಮೇಲೆ ನಮ್ಮ ಸರ್ಜಾಪುರ ಮಹೇಶ್ ಅಣ್ಣವರು, ಆಮೇಲೆ ಶ್ರೀಕಾಂತ್ ಅಣ್ಣವರು, JP ಅಣ್ಣವರು, ನಮ್ಮ ಆನೇಕಲ್ ಬ್ಲಾಕ್ ಉಪಾಧ್ಯಕ್ಷರಾದ ಸೂರ್ಯ ಅವರು, ಆಮೇಲೆ ಮಧು ಅಣ್ಣವರು, ಆಮೇಲೆ ಸಂತು, ಇವರೆಲ್ಲ ನಮ್ಮ ಸ್ನೇಹಿತರು ರವಿಯಣ್ಣವರು. ಈ ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟ ನಮ್ಮ ಎಲ್ಲ ಸ್ನೇಹಿತರಿಗೆ, ಯುವ ಮಿತ್ರರಿಗೆ ವಂದನೆಗಳು.
ಯುವ ಮಿತ್ರರಿಗೆ
ನಮ್ಮ ನಾಯಕರು, ಜನಪ್ರಿಯ ಶಾಸಕರು, ಹ್ಯಾಟ್ರಿಕ್ ಇರೋ ಬಿ ಶಿವಣ್ಣನವರು ಸಚಿವರು ಆಗಬೇಕು ಅಂತ ನಮ್ಮ ಯುವ ಕಾಂಗ್ರೆಸ್ ತಂಡ ಎಲ್ಲ ಬ್ಲಾಕಲ್ಲೂ ವಿಶೇಷ ಪೂಜೆ ಸಲ್ಲಿಸಿದ್ದಾರೆ. ಅದೇ ರೀತಿ ಇವತ್ತಿನ ದಿನ ಮುಗಳೂರು ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ನನ್ನ ಸಹೋದರ ಸರ್ಜಾಪುರ ಬ್ಲಾಕ್ ಉಪಾಧ್ಯಕ್ಷರು ಪವನ್ ಅವರ ನೇತೃತ್ವದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದ್ದೇವೆ. ಮುಂದಿನ ದಿನಗಳಲ್ಲಿ ಶಿವಣ್ಣ ಅವರು ಸಚಿವರಾಗಬೇಕು, ಹೈಕಮಾಂಡ್ಗೆ ಮನವಿ ಮಾಡ್ತೇವೆ ಯುವ ಕಾಂಗ್ರೆಸ್ ತಂಡ ವತಿಯಿಂದ, ಮುಂದಿನ ದಿನಗಳಲ್ಲಿ ಬಿ ಶಿವಣ್ಣವರು ಸಚಿವರಾಗಬೇಕು ಅಂತ. ಮತ್ತು ಅದೇ ರೀತಿ ಕಾಂಗ್ರೆಸ್ ಮುಖಂಡರು, ನನ್ನ ಮೆಚ್ಚಿನ ನಾಯಕರು, ನನ್ನ ಗುರುಗಳು ಎಲ್ ಮುನ ಅಣ್ಣನವರು ಅವರ ಮಾರ್ಗದರ್ಶನದಲ್ಲಿ ಕಾರ್ಯಕ್ರಮ ಮಾಡಿದ್ದೇವೆ.
ಅವರ ಮಾರ್ಗದರ್ಶನದಲ್ಲಿ ಈ ಕಾರ್ಯಕ್ರಮ ಮಾಡಿದ್ದೇವೆ. ಇದು ಸಹಕಾರ ಕೊಟ್ಟಂಥ
ಇದಕ್ಕೆ ಸಹಕಾರ ಕೊಟ್ಟಂಥ ಎಲ್ಲ ನಮ್ಮ ಯುವ ಕಾಂಗ್ರೆಸ್ ತಂಡಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ಸರ್ಜಾಪುರ ಮಾಜಿ ಅಧ್ಯಕ್ಷರು ಸದಾಮಣ್ಣ ಅವರಾಗಿರ್ಬೋದು, ಮತ್ತು ಮಾಜಿ ಅಧ್ಯಕ್ಷರು ಶ್ರೀನಣ್ಣವರಾಗಿರ್ಬೋದು, ಮತ್ತು SC/ST block ಅಧ್ಯಕ್ಷರು ಮುದ್ರಣ್ಣವರಾಗಿರ್ಬೋದು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಮೋಹನ್ ಬಾಬು ಅಣ್ಣವರಾಗಿರ್ಬೋದು, ಮತ್ತು ನಮ್ಮ KPCC state vice president Vijay Kumar ಗೌಡ್ರಾಗಿರ್ಬೋದು, ಮತ್ತು ನಮ್ಮ ಬೆಸ್ಮನಹಳ್ಳಿ ಜಿ ಲಪ್ಪಣ್ಣವರಾಗಿರ್ಬೋದು, ಮಾಯಸಂದ್ರ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮಂಜಣ್ಣವರಾಗಿರ್ಬೋದು, ಮತ್ತು ನಮ್ಮ ಮುತ್ತಲೂರು ಗ್ರಾಮ ಪಂಚಾಯತಿ ಸದಸ್ಯರು ಗೌರೀಶಣ್ಣವರಾಗಿರ್ಬೋದು, ಮತ್ತು ನಮ್ಮ ಹತ್ತಿಬೆಲೆ ಅಭಿರೆಡ್ಡಿ ಅಣ್ಣನವರಾಗಿರ್ಬೋದು.
ಬ್ಲಾಕ್ ಕಾಂಗ್ರೆಸ್ ಮೋಹನ್ ಅಭಿವೃದ್ಧಿ
ಇವರ ಮಾರ್ಗದರ್ಶನದಲ್ಲಿ ನಾವು ಕಾಂಗ್ರೆಸ್ ಪಕ್ಷವನ್ನು ಕಟ್ಟುವಂಥ ಕೆಲಸ ಮಾಡ್ತೇವೆ. ಮತ್ತು ನಮಗೆ ಯಾವಾಗಲೂ ಯುವಕರಿಗೆ ಶಕ್ತಿಯನ್ನು ತುಂಬುವಂಥ ಕೆಲಸ ಮಾಡ್ತಾರೆ. ಮತ್ತು ನಮ್ಮ ಬಿ ಶಿವಣ್ಣನವರು ನಮ್ಮ ಯುವಕರಿಗೆ ಎಲ್ಲದರಲ್ಲೂ ಸಪೋರ್ಟ್ ಮಾಡ್ತಾರೆ. ಇವರು ತೋರಿಸ್ಕೊಟ್ಟಂಥ ದಾರಿಲಿ ನಾವು ಪಕ್ಷನ ಕಟ್ತೇವೆ. ಮುಂದಿನ ದಿನಗಳಲ್ಲಿ ಹಗಲು ರಾತ್ರಿ ಪಕ್ಷಕ್ಕೆ ಕೆಲಸ ಮಾಡಿ
ವಿಶೇಷವಾಗಿ
ಪಕ್ಷ ಕೆಟ್ಟಂಥ ಕೆಲಸ ನಾವು ಯುವ ತಂಡ ಮಾಡುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ.
ವಿಶೇಷವಾಗಿ ನಮ್ಮ ರಾಜಕೀಯ
ವಿಶೇಷವಾಗಿ ನಮ್ಮ ರಾಜಕೀಯ ಗುರುಗಳು ಎಲ್ ಮನೋಹರಣ್ಣ ಅವರ ನೇತೃತ್ವದಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಒಗ್ಗಟ್ಟಾಗಿ ಮಾಡಿದ್ದೇವೆ.
ಅವರ ನೇತೃತ್ವದಲ್ಲಿ ಒಗ್ಗಟ್ಟಾಗಿದೆ
ಮುಂದಿನ ದಿನಗಳಲ್ಲಿ ಅವರ ಸಹಕಾರದೊಂದಿಗೆ ಬಿ ಶಿವಣ್ಣವರ ಜೊತೆ ಹಗಲು ರಾತ್ರಿ ದುಡಿತೇವೆ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ಮಾರ್ಗದರ್ಶನ.
ಜೈ ಬಿ ಶಿವಣ್ಣ, ಜೈ ಕಾಂಗ್ರೆಸ್.
ನಮ್ಮ ಆನೇಕಲ್ ತಾಲೂಕು ಎಲ್ಲ ಜನತೆಗೆ ನಮಸ್ಕಾರಗಳು. ನಮ್ಮ ಆನೇಕಲ್ ಬಿ ಶಿವಣ್ಣನವರಿಗೆ ಸಚಿವ ಸ್ಥಾನ ಸಿಗಲೆಂದು ಶುಭ ಕೋರಕ್ಕೆ ಮುಗಳೂರು ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಇಟ್ಕೊಂಡಿದ್ದಾರೆ. ಆಗ ನಮ್ಮ ಯೂತ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಪ್ರಜ್ವಲ್ಲು ಪವನ್ ಅವರು ಮತ್ತು ಅವರ ಸ್ನೇಹಿತರು, ನಮ್ಮ ಆನೇಕಲ್ ತಾಲೂಕಿನ ಕಾಂಗ್ರೆಸ್ ಮುಖಂಡರು ಎಲ್ಲ ನೇತೃತ್ವದಲ್ಲಿ ಅವ್ರಿಗೆ ಸಚಿವ ಸ್ಥಾನ ಸಿಗಲಿ ಅಂತ ಶುಭ ಕೋರ್ತಾ ಇದ್ದೀವಿ.